Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಯಾವಾಗಲೂ ಎಲ್ಲ ಸಂದರ್ಭಗಳಲ್ಲಿಯೂ ನನ್ನ ದೇವತ್ವವನ್ನು ಚಿಂತಿಸು. ಹಾಗೆ ಮಾಡಿದರೆ ನೀನು ಕಾಲಕ್ರಿಯೆ ಮತ್ತು ಕಾರಣಗಳ ಆಚೆಯ ಸ್ಥಿತಿ ಹೊಂದುವೆ. ಈ ತರಹ ದೈವತ್ವದ ಸ್ಥಿತಿ ಅರಿಯಲು ಪ್ರಯತ್ನಿಸು. ನನ್ನ ನಿಜವಾದ ಸ್ವಭಾವ, ದೈವಿಕ ಮರ್ಮ, ನನ್ನ ಯೋಗ್ಯತೆ ತಿಳಿಯಲು ನೀನು ಪ್ರತಿದಿನ ಸಾಧನೆ ಮಾಡಬೇಕು. ನಿನಗೆ ಆ ತರಹ ಗಮನ ಇರಬೇಕು. ಇಲ್ಲದಿದ್ದಲ್ಲಿ ನೀನು ನನ್ನನ್ನು, ನನ್ನ ಯೋಗ್ಯತೆ ಇತ್ಯಾದಿಗಳನ್ನು ಅರ್ಥ ಮಾಡಿಕೊಳ್ಳಲಾರೆ. ಯಾರು ಕಾಲವನ್ನು ನಿಯಂತ್ರಣ ಮಾಡುವನೋ ಅವನು ದೇವರಿಗೆ ಸಮಾನ. ಜೀವವು ಕಾಲಾತೀತ, ದೇವನು ಕಾಲಾತೀತ. ಮನುಷ್ಯ ಅನಿತ್ಯ, ದೇವರು ನಿತ್ಯ. ಆದ್ದರಿಂದ ನೀನು ನನ್ನಲ್ಲಿ ಶರಣಾಗಿ ನೀನು ನಿನ್ನ ಜೀವಾತ್ಮ ಕಾಲವನ್ನು ಪಡೆದಿರುವುದಕ್ಕಿಂತ ಉತ್ತಮ ಸ್ಥಿತಿಯಲ್ಲಿ ಬಳಸಬಹುದು. ಕಾಲವು ನಿನ್ನ ದುಷ್ಟ ಮತ್ತು ಒಳ್ಳೆಯ ಗುಣಗಳಿಗೆ ಸಾಕ್ಷಿ. ಆದ್ದರಿಂದ ಕಾಲಸ್ವರೂಪನಾದ ನನಗೆ ಶರಣಾಗತನಾಗು. ಜೈ ಸಾಯಿರಾಮ್.